ಎರಡು ಪ್ರಮುಖ ಸಾಮಾಜಿಕ ಜಾಲತಾಣಗಳು, ಅದು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್, ಇದೆರಡೂ ಸಹ ಈಗ ವರ್ಕ್ ಆಗ್ತಾ ಇಲ್ಲ. ಜಗತ್ತಿನಾದ್ಯಂತ ಅಲ್ಲೋಲ ಕಲ್ಲೋಲ ಉಂಟಾಗಿದೆ. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಡೌನ್ ಆಗಿದೆ, ಯಾವುದು ಓಪನ್ ಆಗ್ತಾ ಇಲ್ಲ, ಹೊಸ ಪೇಜ್ಗಳು ಓಪನ್ ಆಗ್ತಾ ಇಲ್ಲ, ಯಾವುದೇ ಹೊಸ ರಿಫ್ರೆಶ್ ಓಪನ್ ಆಗ್ತಾ ಇಲ್ಲ, ಯಾವುದೇ ಹೊಸ ಅಪ್ಡೇಟ್ಗಳು ತೋರಿಸ್ತಾ ಇಲ್ಲ. ಮೆಟಾ ಸೋಷಿಯಲ್ ಮೀಡಿಯಾ ಸಂಸ್ಥೆಯ ಸರ್ವರ್ ಡೌನ್ ಆಗಿದೆ. ಯಾವ ಮೊಬೈಲ್ನಲ್ಲೂ ಫೇಸ್ಬುಕ್ ಓಪನ್ ಆಗ್ತಾ ಇಲ್ಲ, ವರ್ಕ್ ಆಗ್ತಾ ಇಲ್ಲ. ಯಾವ ಮೊಬೈಲ್ನಲ್ಲೂ ಇನ್ಸ್ಟಾಗ್ರಾಮ್ ಓಪನ್ ಆಗ್ತಾ ಇಲ್ಲ. ನಿಮ್ಗೆ ಡೌಟ್ ಆಗಿದ್ರೆ ವೀಕ್ಷಕರೇ, ಈ ಕ್ಷಣವೇ ತಮ್ಮ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಅನ್ನ ಓಪನ್ ಮಾಡಿ ನೋಡಿ. ನೋಡಿ, ಈ ರೀತಿಯಾಗಿ ತೋರಿಸ್ತಾ ಇದೆ. ತನ್ನಿಂತಾನೇ ಫೇಸ್ಬುಕ್ ಅಕೌಂಟ್ ಲಾಗೌಟ್ ಆಗ್ತಾ ಇದೆ, ತನ್ನಿಂತಾನೇ ಫೇಸ್ಬುಕ್ ಅಕೌಂಟ್ ಲಾಗೌಟ್ ಆಗ್ತಾ ಇದೆ ಮತ್ತು ಇನ್ಸ್ಟಾಗ್ರಾಮ್ ಹೊಸ ಪೇಜ್ ರಿಫ್ರೆಶ್ ತಗೊಳ್ತಾ ಇಲ್ಲ. ನೀವೇನು ಓಪನ್ ಮುಖಪುಟ ಏನ್ ಇಟ್ಟಿದ್ದೀರಾ ಅದು ಒಂದು ಮಾತ್ರ ತೋರಿಸ್ತಾ ಇದೆಯಾ ವಿನಃ ಹೊಸ ಪೇಜ್ ನ ನೀವು ಓಪನ್ ಮಾಡ್ಲಿಕ್ಕೆ ಹೋದ್ರೆ ಅಥವಾ ಹೊಸ ಅಪ್ಡೇಟ್ ಅನ್ನ ಯಾವ್ದನ್ನು ನೋಡ್ಲಿಕ್ಕೆ ಹೋದ್ರೆ ಅದು ಓಪನ್ ಆಗ್ತಾ ಇಲ್ಲ. ಸರ್ವರ್ ಡೌನ್ ಆಗಿದ್ಯಾ ಅಥವಾ ಏನಾಗಿದೆ, ತಾಂತ್ರಿಕ ದೋಷನ ಏನೊಂದು ಗೊತ್ತಾಗ್ತಾ ಇಲ್ಲ. ಜನರು ಪರದಾಡ್ತಾ ಇದ್ದಾರೆ. Because ಎಷ್ಟೋ ಜನರು ಸೋಷಿಯಲ್ ಮೀಡಿಯಾ ಮೇಲೆ ಅವಲಂಬಿತರಾಗಿದ್ದಾರೆ, ಎಷ್ಟೋ ಜನರು ಸೋಷಿಯಲ್ ಮೀಡಿಯಾ ಮೇಲೆ ಅವಲಂಬಿತರಾಗಿದ್ದಾರೆ, ಎಷ್ಟೋ ಜನರು ಬದುಕಟ್ಕೊಂಡಿದ್ದಾರೆ ಆಕ್ಚುಲಿ ಸೋಷಿಯಲ್ ಮೀಡಿಯಾದಲ್ಲೇ. ಪದೇ ಪದೇ ರಿಫ್ರೆಶ್ ಮಾಡ್ತಾ ಇದ್ದಾರೆ ಜನರು, ಆದ್ರೂ ಸಹ ಅದಾಗ್ತಾ ಇಲ್ಲ. ಸ್ಟಾರ್ಟಿಂಗ್ ಅಲ್ಲಿ ಬಹುಶಃ ನೆಟ್ ಸ್ಲೋ ಆಗಿರ್ಬೇಕೇನೋ, ನಮ್ದು ನೆಟ್ ಏನೋ ಸ್ಲೋ ಆಗಿರ್ಬೇಕು, ನೆಟ್ವರ್ಕ್ ಸ್ಲೋ ಇರ್ಬೇಕು ಅಂತ ನೆಟ್ವರ್ಕ್ ನ ಡಾಟಾವನ್ನ ಆಫ್ ಮಾಡಿ ಆನ್ ಮಾಡಿ, ಎಷ್ಟೋ ಜನರು ಮೊಬೈಲ್ ಅನ್ನ ಸ್ವಿಚ್ ಆಫ್ ಮಾಡಿ ಮತ್ತೆ ಆನ್ ಮಾಡಿ ಇಷ್ಟೆಲ್ಲ ಪ್ರಯತ್ನ ಪಟ್ಟಿದ್ದಾರೆ. ಮತ್ತೆ ಅದು ತನ್ನಿಂತಾನೇನ್ ಲಾಗೌಟ್ ಆಯ್ತಲ್ಲ, ಮತ್ತೆ ಅದನ್ನ ಲಾಗಿನ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಆದ್ರೆ ಅದು ಲಾಗಿನ್ ಆಗ್ತಾ ಇಲ್ಲ. ತನ್ನಿಂತಾನೇ ಲಾಗೌಟ್ ಏನಾಯ್ತು, ಯಾಕೆ ಡೌನ್ ಆಯ್ತು, ಯಾಕೆ ಸರ್ವರ್ ಡೌನ್ ಏನಿದೆ ಯಾವುದು ಸಹ ಗೊತ್ತಾಗ್ತಾ ಇಲ್ಲ. ದಿಢೀರ್ ಅಂತ ಆಗಿರುವಂತದ್ದು ಇದು. ಈಗ ಒಂದು 5-10 ನಿಮಿಷದ ಹಿಂದ್ಗಡೆ ಆಗಿರುವಂತದ್ದು. ಇಷ್ಟೊತ್ತು ವರ್ಕ್ ಆಗ್ತಾ ಇತ್ತು, ದಿಢೀರ್ ಅಂತ ಒಂದು 5-10 ನಿಮಿಷದ ಹಿಂದೆ, ಎಕ್ಸಾಕ್ಟ್ಲಿ ಒಂದು 9 ಗಂಟೆ 5 ನಿಮಿಷ ಇರಬೇಕು ಅಂತ ಅನ್ಸುತ್ತೆ. 9 ಗಂಟೆ 5 ನಿಮಿಷದಿಂದ ಅದು ವರ್ಕ್ ಆಗ್ತಾ ಇಲ್ಲ. 15 ನಿಮಿಷಗಳ ಕಾಲ, ಕಳೆದ 15 ನಿಮಿಷ 15-20 ನಿಮಿಷಗಳಿಂದಲೂ ಸಹ ಯಾವುದೇ ಸೋಷಿಯಲ್ ಮೀಡಿಯಾಗಳು, that is Instagram ಮತ್ತು ಫೇಸ್ಬುಕ್ ವರ್ಕ್ ಆಗ್ತಾ ಇಲ್ಲ. ಪುಣ್ಯಕ್ಕೆ ವಾಟ್ಸಪ್ ವರ್ಕ್ ಆಗ್ತಾ ಇದೆ ನೋಡಿ, ವಾಟ್ಸಪ್ ವರ್ಕ್ ಆಗ್ತಾ ಇದೆ, ಆದ್ರೆ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ವರ್ಕ್ ಆಗ್ತಾ ಇಲ್ಲ. ತಾಂತ್ರಿಕ ಸಮಸ್ಯೆ ಆಗಿದೆಯೋ ಅಥವಾ ಏನಾಗಿದೆ ಗೊತ್ತಿಲ್ಲ. ಒಂದಷ್ಟು ಆತಂಕ ಏನ್ ಈಗ ಹರಿದಾಡ್ತಾ ಇದೆ ಅಂದ್ರೆ, ಬಹುಶಃ ಅದೇನಾದ್ರೂ ಹ್ಯಾಕಿಗೆ ಏನಾದ್ರೂ ಆಗ್ಬಿಟ್ಟಿದೆಯೇನೋಪ್ಪ ಅನ್ನೋ ಒಂದಷ್ಟು ಅನುಮಾನ ಮೂಡ್ತಾ ಇದೆ. ಆದ್ರೆ ಆ ರೀತಿಗೆ ಆಗಿರ್ಲಿಕ್ಕಿಲ್ಲ, ಬಟ್ ಆ ರೀತಿಯಾದಂತ ಒಂದಷ್ಟು ಅನುಮಾನಗಳು ಮೂಡುತ್ತೆ ಸಹಜವಾಗಿ. ಕೆಲ ಗಂಟೆಗಳಿಂದ ಫೇಸ್ಬುಕ್ ಆಪ್ ನಲ್ಲಿ ಸಮಸ್ಯೆಗಳಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ವಿ. ಆದ್ರೆ ಕಂಪ್ಲೀಟ್ ಆಗಿ ಈಗ ನೋಡಿ ಹಿಂಗ್ ಬರ್ತಾ ಇದೆ. ಈಗ ನಾವು ತೋರಿಸ್ತಾ ಇದೀವಲ್ಲ, ಫೇಸ್ಬುಕ್ ಲಾಗೌಟ್ ಆಗ್ತಾ ಇದೆ, ಲಾಗಿನ್ ಮಾಡಿದ್ರೆ ಲಾಗಿನ್ ತಗೊಳ್ತಾ ಇಲ್ಲ.
ಆಮೇಲೆ ಬಹುಶಃ ಏನೋ ಸಮಸ್ಯೆ ಇರ್ಬೇಕೇನೋ ಅನ್ಬಿಟ್ಟು ಮತ್ತೆ ಹೊಸದಾಗಿ ಯೂಸರ್ ಐಡಿ ಹಾಕಿ ಪಾಸ್ವರ್ಡ್ ಹಾಕಿ ಎಷ್ಟೇ ಪ್ರಯತ್ನ ಪಟ್ಟರು ಸಹ ಅದು ತಗೊಳ್ತಾ ಇಲ್ಲ. ಇನ್ಸ್ಟಾಗ್ರಾಮು ಅದೇ ರೀತಿಯಾಗಿದೆ. ಇನ್ಸ್ಟಾಗ್ರಾಮ್ ಅಲ್ಲಿ ಮೇನ್ ಪೇಜ್ ನೀವೇನು ಓಪನ್ ಮಾಡಿ ಇಟ್ಕೊಂಡಿದ್ರೆ ಅದೊಂದೇ ಓಪನ್ ಆಗ್ತಾ ಇದೆಯೇ ವಿನಃ ಹೊಸ ಪೇಜ್ ಅನ್ನ ಅಥವಾ ರಿಫ್ರೆಶ್ ಕೊಟ್ಟು ಬೇರೆ ಏನೇ ಮಾಡ್ಲಿಕ್ಕೆ ಹೋದ್ರು ಸಹ ಅದು ಆಗ್ತಾ ಇಲ್ಲ, ರಿಫ್ರೆಶ್ ತಗೊಳ್ತಾ ಇಲ್ಲ, ಏನೂ ಆಗ್ತಾ ಇಲ್ಲ.